ದಾವಣಗೆರೆ ಮಹಾನಗರ ಮತ್ತು ಸುತ್ತಮುತ್ತಲಿನ ಎಲ್ಲ ನಾಗರಿಕರಲ್ಲಿ ವಿನಂತಿ ಏನಂದರೆ, ತಮ್ಮೆಲ್ಲರ ಸಹಕಾರದಿಂದ 3 ವರ್ಷಗಳಿಂದ ನಾವು ಶ್ರೀ ಜಗನ್ನಾಥ ರಥಯಾತ್ರೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ತಾ ಬರ್ತಾ ಇದ್ದೀವಿ. ಈ ವರ್ಷ ಮೂರನೇ ವರ್ಷ ನಾವು ನೂತನ ರಥವನ್ನು ಕೂಡ ನಿಮ್ಮೆಲ್ಲರ ಸಹಕಾರದಿಂದ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗಿದೆ. ಈ ವರ್ಷದ ರಥಯಾತ್ರೆ ವಿಶೇಷವೆಂದರೆ, ಜಗನ್ನಾಥನ ನೂತನ ರಥದಲ್ಲಿ ದಾವಣಗೆರೆ ನಮ್ಮ ಸ್ವಂತ ರಥದಲ್ಲಿ ಈಗ ರಥಯಾತ್ರೆ ಆಗುತ್ತೆ. ಇದೇ ಸೋಮವಾರ ಜುಲೈ 8ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ಕೋದಂಡರಾಮ ದೇವಸ್ಥಾನದಿಂದ ರಥಯಾತ್ರೆ ಪ್ರಾರಂಭವಾಗುತ್ತೆ. ರಥಯಾತ್ರೆಯಲ್ಲಿ ಕೀರ್ತನೆ ಮೇಳಗಳು, ಕಲಾ ತಂಡಗಳು, ಚಕ್ಕಡಿ ಗಾಡಿಗಳು, ಭಜನೆ ಮಂಡಳಿಗಳು ಜೊತೆಗೆ ಅತ್ಯಂತ ವಿಜೃಂಭಣೆಯಿಂದ ಮೆರವಣಿಗೆ ಸಾಗುತ್ತೆ. ತಾವೆಲ್ಲರೂ ಬರಬೇಕು, ಭಗವಂತ ಜಗನ್ನಾಥನ ರಥನ ಎಳಿಬೇಕು, ಪ್ರಸಾದವನ್ನು ಸ್ವೀಕಾರ ಮಾಡಬೇಕು, ಮಾಡಿಕೊಂಡು ತಮ್ಮ ಜೀವನವನ್ನು ಪುನೀತವಾಗಿ ಮಾಡಿಕೊಳ್ಬೇಕು. ಯಾಕಂದರೆ ಬ್ರಹ್ಮಾಂಡ ಪುರಾಣದಲ್ಲಿ ಹೇಳಲಾಗಿದೆ, ಬ್ರಹ್ಮಾಂಡ ಪುರಾಣದಲ್ಲಿ ರಥೇತು ವಾಮನಂ ದೃಷ್ಟ ಪುನರ್ಜನ್ಮನ ವಿದ್ಯತೆ ಅಂತ. ಯಾರು ರಥದಲ್ಲಿ ಭಗವಂತನ ದರ್ಶನವನ್ನು ಮಾಡ್ತಾರೆ ಅವರಿಗೆ ಪುನರ್ಜನ್ಮವಿಲ್ಲ. ಅದಕ್ಕೋಸ್ಕರ ತಾವೆಲ್ಲ ಬನ್ನಿ, ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ತಾವು, ತಮ್ಮ ಬಂಧು ಮಿತ್ರರು ಎಲ್ಲರನ್ನೂ ಕರೆತಂದು, ನೆರೆಯವರನ್ನು ಕರೆತಂದು ಈ ರಥಯಾತ್ರೆಯಲ್ಲಿ ಪಾಲ್ಗೊಂಡು ತಮ್ಮ ಜೀವನವನ್ನು ಪರಿಪೂರ್ಣ ಮಾಡಿಕೊಳ್ಬೇಕು. ಜೊತೆಗೆ ಭಗವಂತನ ಒಂದು ಕೃಪೆಗೆ ಭಾಜನರಾಗಬೇಕಂತೇಳಿ ಎಲ್ಲರಲ್ಲಿ ನಾವು ವಿನಂತಿ ಮಾಡ್ಕೊಳ್ತೀವಿ. ಮಂಡಿಪೇಟೆ ಕೋದಂಡರಾಮ ದೇವಸ್ಥಾನದಿಂದ ಪ್ರಾರಂಭವಾಗಿ ಮುಖಾಂತರ ಅರುಣಾ ಥಿಯೇಟರ್ ಸರ್ಕಲ್, ಅಲ್ಲಿಂದ BSNL office, Jayadev ವೃತ್ತ, ಅಂಬೇಡ್ಕರ್ ವೃತ್ತ, ವಿದ್ಯಾರ್ಥಿ ಭವನ ಮುಖಾಂತರ ಗುಂಡಿ ಛತ್ರದಲ್ಲಿ ಈ ರಥಯಾತ್ರೆ ಸಮಾರೋಪ ಆಗುತ್ತೆ. ಅಲ್ಲಿ ಸಮಾರೋಪ ಸಮಾರಂಭವಿರುತ್ತೆ. ಸಮಾರೋಪ ಸಮಾರಂಭದಲ್ಲಿ ಜಯ ಶ್ರೀ ಜಗನ್ನಾಥನ ಮಹಾಮಂಗಳಾರತಿ, ಸಭೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಎಲ್ಲರಿಗೂ ಮಾರ್ಗದುದ್ದಕ್ಕೂ ಪ್ರಸಾದ ವಿನಿಯೋಗ ಇರುತ್ತೆ. ಎಲ್ಲ ಕಾರ್ಯಕ್ರಮಗಳ ಸದುಪಯೋಗವನ್ನು ನಾವು.